ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೇನೆಂದರೆ, ಈ ರಾಮ ಗುಂಬಳಕಾಯಿ ಬಗ್ಗೆ ಹೇಳ್ತಾ ಇದ್ದೇನೆ. ಕೆಲವೊಂದು ಕಡೆ ಕೆಲವರು ಹೆಸರುಗಳಿಂದ ಕರೆಯುತ್ತಾರೆ. ಒಂದು 2 ದಿನ ಕೆಳಗೆ ಸಂಡಿಗೆ ಗುಂಬಳಕಾಯಿಯ ಉಪಯೋಗ ಹೇಳಿದ್ದೆ. ಇವಾಗ ಈ ರಾಮ ಗುಂಬಳ ಬಗ್ಗೆ ಉಪಾಯನ ಹೇಳ್ತಾ ಇದ್ದೇನೆ. ಈ ನವರಾತ್ರಿಯಲ್ಲಿ ಹೀಗೆ ಮಾಡಿದರೆ ತುಂಬ ಒಳ್ಳೆಯದು. ಈ ಕುಂಬಳಕಾಯಿ ತುಂಬ ವಿಶೇಷ. ತಿರುಪತಿ ತಿಮ್ಮಪ್ಪನಿಗೆ ಇದರಿಂದ ಎಲ್ಲ ಪ್ರಸಾದ ಮಾಡ್ತಾರೆ. ನೀವು ನೋಡ್ಬೋದು, ತಿರುಪತಿಯಲ್ಲಿ ಇದರದ್ದು ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದು ನ್ಯಾಚುರಲಾಗಿ ಸ್ವೀಟ್ ಇರುತ್ತೆ. ಕೆಲವೊಬ್ಬರು ಹಲ್ವ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪಾಯಸ ಮಾಡ್ತಾರೆ, ಅಂದರೆ ಹುಗ್ಗಿ. ಅದು ಅಲ್ಲದೆ ಇನ್ನೊಂದು, ಈ ಕುಂಬಳಕಾಯಿ ಈ ನವರಾತ್ರಿಗಳಲ್ಲಿ ದಾನ ಕೊಡೋದ್ರಿಂದ ತುಂಬ ಒಳ್ಳೆಯದು. ಯಾವಾಗ ದಾನ ಕೊಡಬೇಕು ಅಂದರೆ, ಆದಷ್ಟು ಗುರುವಾರ ದಾನ ಕೊಟ್ಟರೆ ತುಂಬ ಒಳ್ಳೆಯದು. ಮಂಗಳವಾರ ತಂದು ಬುಧವಾರ ಕೊಡ್ಬೋದು, ಬುಧವಾರ ತಂದು ಗುರುವಾರ ಆದರೂ ದಾನನ ಕೊಡ್ಬೋದು. ದಾನ ಕೊಡಬೇಕಾದ್ರೆ ಕುಂಬಳಕಾಯಿ ಮೇಲೆ ದುಡ್ಡನ್ನು ಎಷ್ಟಾದರೂ 101, 51, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದುಡ್ಡನ್ನು ಇಟ್ಟು ಬ್ರಾಹ್ಮಣರಿಗೆ ದಾನನ ಕೊಡಬೇಕು. ಗುಡಿ ಪೂಜಾರಿಗಳಲ್ಲೂ ಕೂಡ ಕೊಡಬಹುದು. ಯಾವುದೇ ಗುಡಿ ಪೂಜಾರಿಗಳಿದ್ದರೂ ನಡೆಯುತ್ತೆ. ಮತ್ತು ಗುಡಿಯಲ್ಲಿ ಪ್ರಸಾದ ಮಾಡುವಾಗ ಇವು ಕುಂಬಳಕಾಯಿನ ಬಳಸಿದರೆ ತುಂಬ ಒಳ್ಳೆಯದು. ಎಲ್ಲಿ ದಾಸೋಹ ಅದು ಇರುತ್ತಲ್ಲ, ಅಂತಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು. ಕುಂಬಳಕಾಯಿ ಯಾಕೆ ದಾನ ಕೊಡಬೇಕು ಅಂದರೆ, ಮನೆಯಲ್ಲಿ ಮೇಲಿಂದ ಮೇಲೆ ಒಬ್ಬರಾಯ್ತು ಒಬ್ಬರು ಆರೋಗ್ಯ ಸಮಸ್ಯೆಗಳಿದ್ದರೆ ಈ ರಾಮ ಕುಂಬಳಕಾಯಿ ಕೊಡಬೇಕು. ಆವಾಗವಾಗ ದಾನ ಕೊಡ್ತಾ ಬಂದರೆ ಕ್ರಮೇಣ ಎಲ್ಲ ರೋಗಗಳು ಹೋಗುತ್ತವೆ. ಗೃಹ ಪ್ರವೇಶ ಟೈಮ್ನಾಗೆ ದೃಷ್ಟಿನ ನಿವಾರಿಸಿ ಹೊಡಿತಾರೆ. ಅದೇ ಬಲಿ ರೂಪದಲ್ಲಿ ಇದನ್ನು ದೇವಿಯ ಮುಂದೆ ಹೊಡಿತಾರೆ.